ನೋಡ್ರಪ್ಪ, ಇಲ್ಲಿ ಜೆಟ್ ಒಳಗಡೆ ಏನು ಸೇರ್ಕೊಂಡಿದೆ ಅಂತ ನೋಡಿ, ಬಾಲ ಕಾಣ್ತೈತೆ. ಎಷ್ಟು ರಿಸ್ಕ್ ಕೊಟ್ಟಿದೆ ಇದು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ರಿಸ್ಕ್ ಕೊಟ್ಟಿದೆ ನೋಡಿ. ಫೋಕಸ್ ಮಾಡಿದ್ರೊಳಗಡೆ ಕಾಣ್ತಿದ್ಯಾ? ಕಾಣ್ತೈತೇನಲ್ಲ? ಈ ಹಾಂ ಹಾಂ, ಫುಲ್ಲು ನೋಡಿ ಇದ್ರೊಳಗಡೆ ಹೋಗಿ ಫುಲ್ಲು ರಿಸ್ಕ್ ಕೊಡ್ತು.
ಕಾಣ್ತೈತಿ.
ಇದ್ರೊಳಗಡೆ ಈಗ ತೆಗಿಬೇಕಿದ್ನ. ಇದು ಇಲಿ ಹೋಗಿರೋದು ನೋಡೋಣ ಬನ್ನಿ. ತುಂಬ ಸ್ಮೆಲ್ಲು.
ಇಲಿ ಅದ್ರೊಳಗಡೆ ಊಸ್ಟಾಗೋಗ್ಬಿಟ್ಟೈತೆ ನೀರಿನ ಪ್ರೆಷರಿಗೆ, ಸತ್ತೋಗಿ ಇಲ್ಲಿ ಫುಲ್ಲು ಜಾಮ್ ಆಗ್ಬಿಟ್ಟು ಕೂತ್ಕೊಂಡು ನೋಡಿ.
ಎಂತದು?
ಇಲ್ಲಿ ಬಾಲ ಹಿಡ್ದು ಎಳಿಯೋಣ ಅನ್ಕಂಡೆ, ಕಟ್ಟಿಂಗ್ ಪ್ಲರ್ ತಗೊಂಡು ಬಾಲನ ಈಜ್ಕೊಂಬತ್ತೈತೆ ಹಂಗೆ, ಸ್ಕಿನ್ ಔಟ್ ಆಗಿದೆ. ಸಿಕ್ಕಾಪಟ್ಟೆ ಸ್ಮೆಲ್ ಇದೆ.
ಫುಲ್ ಲಾಕ್ ಆಗ್ಬಿಟ್ಟೈತೆ.
ಎಂತ ಮಾಡಲಿ ಅದು, ಅದನ್ನು ತೆಗಿಯೋಣ ಈಗ.
ಇಲ್ಲಿ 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 ಇಲ್ಲಿ. ಹಾಂ, ಆಯಿತಾ?
ಹ್ಞೂ.
ನನ್ನ ಈಗ ಸತ್ತ ಇಲಿಯನ್ನು ಹೀಗೆ ಹೇಗೆ ಹೊರಗಡೆ ತೆಗೆಯೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸ್ಮೆಲ್ ಇದೆ, ಏನು ಮಾಡಲಿಕ್ಕಾಗಲ್ಲ.
ಫುಲ್ ಜಾಮಾಗಿ ಕೂತ್ಬಿಟ್ಟೈತೆ. ಯಾವುದ್ಯಾವುದೋ ಆಯುಧಗಳು ತೆಗೆದು ಎಷ್ಟೋ ಟ್ರೈ ಮಾಡಿದೆ, ಆಗ್ತಾ ಇರಲಿಲ್ಲ. ನೋಡಿ, ಇದೊಂದು ಕೊನೆಗೆ ಫೈನಲಿ ಇದೊಂದು ಟ್ರೈ ಮಾಡ್ತಾಯಿದ್ದೀನಿ, ಇದರಲ್ಲಿ ಮೇ ಬಿ ಬರುತ್ತೆ ಅಂತ ಕಾಣುತ್ತೆ. ನೀವು ಅಷ್ಟೇ ಪೈಪ್ಗಳು ಜೋಡಿಸುವಾಗ ತೋಟಕ್ಕಾಗಲಿ ಗದ್ದೆ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಅಷ್ಟೇ ಪೈಪ್ನ ಓಪನ್ ಮಾಡಿ ಬಿಡಬೇಡಿ.
ಪೈಪ್ ಒಳಗಡೆ ಹೋಗಿ ಸೇರ್ಕೊಂಬರ್ತವೆ
ಅಲ್ಲೋಗಿ ಹಾವು ಮತ್ತು ಇಲಿ, ಹೆಗ್ಗಣ ಈ ಥರದ್ದೆಲ್ಲ ಸೇರ್ಕೊಂಡ್ರೆ ನೀವು ಆನ್ ನೋಡ್ದಿರ ಆನ್ ಮಾಡ್ತೀರಿ, ಆಗೇನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಜಾಮ್ ಆಗುತ್ತೆ. ಜಾಮ್ ಆಗೋದ್ರಿಂದ ನೀರೆಲ್ಲರೂ ಅಂತೂ ಕಿತ್ಕೊಳ್ಳೋದಾಗಲಿ ಇನ್ನೊಂದಾಗಲಿ
ತೋರಿಸಿ.
ನೋಡ್ತಾ
ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಫಸ್ಟು ಬಿಟ್ಬಿಟ್ಟು ಆಮೇಲೆ ಪೈಪ್ನ ಸೇರಿಸ್ಬೇಕು.
ನಾವು ನೀರು ಏನಕ್ಕೆ ಹಾರ್ತಾ ಇಲ್ಲ ಅಂಥೇಳಿ ಫುಲ್ಲು ಕನ್ಫ್ಯೂಸು.
ಅಂದರೆ ನೀರನ್ನ ಹೊರಗಡೆ ಹೋಗೋದು ಬಿಟ್ಬಿಟ್ಟು ಅದಾದಮೇಲೆ ಸೇರಿಸಿದ್ರೆ ಒಳ್ಳೆಯದು.
ಸೊ ನೀರು ಕಡಿಮೆ ಆಗಿದೆ ಅಂತ
ಸೊ ಇದೊಂದು ಇನ್ಫಾರ್ಮೇಷನ್ ನಿಮಗೋಸ್ಕರ.
ನೋಡಿದ್ರೆ ಇದೋಗಿ ಲಾಕ್ ಆಗ್ಬಿಟ್ಟೈತೆ ಒಳಗಡೆ.
ನೋಡಿ, ನಾವು ಎಷ್ಟು ಸಾರಿ ಇದನ್ನು ಈ ಥರ ಆದ್ರೂ ಮತ್ತೆ ಮತ್ತೆ ಪದೇ ಪದೇ ನಮ್ಗೆ ಈ ಥರ ಆಗಿಬಿಡುತ್ತೆ, ಏನು ಮಾಡಲಿಕ್ಕಾಗಲ್ಲ. ಸೊ ನೀವು ಕೂಡ ಸ್ವಲ್ಪ ಹುಷಾರಾಗಿ ಇಂಥದ್ದೆಲ್ಲ ನೋಡಿಕೊಂಡ್ರೆ ಒಳ್ಳೆಯದು.
ನೋಡಿದ್ರಲ್ಲ, ಇರಿ ಇರಿ ತೋರಿಸ್ತೀನಿ. ಹಾಂ, ಫೋಟೋ ನೋಡಿದ್ರಲ್ಲ?
ನೋಡ್ದು.
ಎಸ್, ಜಟ್ಟೊಳಗೆ ಹೋಗಿ ಇದು ನೋಡಿ ಸಿಗಾಕೊಂಬಿಟ್ಟು ನನಗೆ ಎಷ್ಟು ರಿಸ್ಕ್ ಆಯಿತು ಅಂದರೆ ಎಲ್ಲಿ ಹಾಕೋಣ ಗೊತ್ತಾಯ್ತಲ್ಲ, ಕಾಣಿಸ್ತಾ ಇದೆ ನೀಟಾಗಿ ನೋಡಿ.
ಹಾಂ.
ಈಗ ಇದ್ರೊಳಗಡೆ ಇಲಿ ಸೇರ್ಕೊಂಡಿತ್ತು ಆಯ್ತಾ. ಇದು ಇಲಿ ತೆಗೆದು ಎಲ್ಲ ಕ್ಲೀನ್ ಮಾಡಿ ಮತ್ತೆ ತೊಗೊಂಡು ಹೋಗ್ತಾ ಇದ್ದೀನಿ, ಮತ್ತೆ ಜೋಡಿಸ್ಬೇಕೀಗ. ಬನ್ನಿ ಹೋಗೋಣ ಹೆಂಗೆ ಅಂತೇಳಿ. ಈ ಪಟ್ಟು
ಒಂದು ಕಡೆ ನೀರನ್ನೆಲ್ಲ ಸ್ಪ್ರಿಂಕ್ಲರ್ ಮಾಡಿ ಅದು ಸೆಟ್ ಮಾಡಾಗಿದೆ, ಹೂವು ನೋಡಿ ಆಗಲೇ ಮರೀತಾ ಇದೆ. ಇನ್ನೊಂದು ಕಡೆ ಅರ್ಧ ತೋಟ ಆಗಿಬಿಟ್ಟಿದೆ, ಇನ್ನು ಅರ್ಧ ತೋಟ ಹೊಡಿಬೇಕೀಗ.
ಬಾ ಹತ್ರ ಹತ್ತು. ಹಾಂ, ಈ ಪಟ್ಟೆಗೆ ಹಾಕೋಣ ಅಲ್ಲ.
ಹಾ.
ಬಾ. ಇವತ್ತು ನಾವು ಏನು ಕಾಫಿಗೆ ನೋಡಿ ಇಲ್ಲಿ ಕಾಫಿ ಸ್ಪ್ರಿಂಕ್ಲರ್ ಮಾಡಿದ್ದಲ್ಲ, ಸೊ ಎಲ್ಲ ಹೂವಾಗಿದೆ. ಬನ್ನಿ ತೋರಿಸ್ತೀನಿ ಹೇಗೆ ಹೂವಾಗಿದೆ ಅಂತೇಳಿ. ರೋಬಸ್ಟನು ಕೂಡ ಇದೆ, ಅರೇಬಿಕಾ ಜೊತೆಗೆ ರೋಬಸ್ಟ ಕೂಡ ಇದೆ. ಎಸ್, ಇಲ್ಲಿ ನೋಡಿ, ಇದು ಈಗೇನು ಸಮಸ್ಯೆ ಇಲ್ಲ, ಇದು ಹೂವಾಗಿದೆ ನೀಟಾಗಿ. ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಸ್ಪ್ರಿಂಕ್ಲರ್ ಮಾಡಿದ್ರೆ ಕಂಪ್ಲೀಟ್ಲಿ ಇಡೀ ತೋಟ ಎಲ್ಲ ಒಂದೇ ಸಮ ಹೂವು ಆಗಲ್ಲ. ಅದು ನಿಮಗೂ ಗೊತ್ತಿರೋವಂಥ ವಿಚಾರ. ಏಕೆ ಅಂತ ಹೇಳಿದ್ರೆ ನೋಡಿ, ರೋಬಸ್ಟ ಈ ರೀತಿ ಆಗಿದೆ ನೋಡಿ, ಹೂ ತೋರಿಸ್ತೀನಿ, ಇಲ್ಲಿ ಹೂವಿಗಾಗಿದೆ. ಆ್ಯಂಡ್ ನೋಡಿ ಇಲ್ಲಿ ಅರೇಬಿಕಾ ಯಾವ ಸ್ಥಿತಿನಲ್ಲಿದೆ ಇಲ್ಲಿ. ಇದು ಅರೇಬಿಕಾ ಸ್ಥಿತಿ ಇದು ಆಗಿದೆ. ಇನ್ನೊಂದೇ ತೋರಿಸ್ತೀನಿ ಬನ್ನಿ. ನೋಡಿ, ಇದು ರೋಬಸ್ಟ ಚೆನ್ನಾಗಿ ಹೂವಾಗಿದೆ. ಅದು ಎಲ್ಲಿ ನೀರು ಅದಕ್ಕೆ ಪರ್ಫೆಕ್ಟ್ ಆಗಿ ಹದ ಆಗುತ್ತೆ, ಅದಕ್ಕೆ ಶೀತಾಂಶ ಕರೆಕ್ಟಾಗಿ ಅದು ಹೂವಾಗುತ್ತೆ, ಅಲ್ಲಿ ಮಾತ್ರ ಹೂವಾಗಿರುತ್ತೆ. ಕೆಲವೊಂದು ಕಡೆ ನೋಡಿ ಇಲ್ಲಿ, ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ಎಸ್ ನೋಡಿ, ಇದೆಲ್ಲ ಏನಾಗಿದೆ ಅಂತ ಹೇಳಿದ್ರೆ ನೀರಿ ಅಂದ್ರೆ ಅದಕ್ಕೆ ಬೇಕಾದಂಥ ತೇವಾಂಶ ಅದಕ್ಕೆ ಸರಿಯಾಗಿ ಸಿಕ್ಕಿಲ್ಲ. ಹಾಗಾಗಿ ಅದಕ್ಕೆ ಅದು ಹೂವಾಗೋದು ಸ್ವಲ್ಪ 1 or 2 days late ಆಗುತ್ತೆ ಅದು. ಎಸ್, ಇಲ್ಲಿ ಬನ್ನಿ ತೋರಿಸ್ತೀನಿ. ಆಲ್ಮೋಸ್ಟ್ ಇನ್ನು 1 or 2 days ಆಗುತ್ತೆ ಅದು. ಇಲ್ಲಿ ಕೆಲವೊಂದು ಕಡೆ ಶೀತ ಆಗಿರುವಂತಹ ಜಾಗದಲ್ಲಿ, ಶೀತ ಇರುವಂತಹ ಚೆನ್ನಾಗಿ ಶೀತ ಆಗಿರುವಂತಹ ಜಾಗದಲ್ಲಿ ನೋಡಿ, ನೋಡಿ ಇದು ಪರ್ಫೆಕ್ಟ್. ನೋಡಿ, ಇದಕ್ಕೆ ಪರ್ಫೆಕ್ಟ್ ಅಂದ್ರೆ ಶೀತ ಆಗಿ ಇದು ನೀಟಾಗಿ ಹೂವಾಗಿದೆ. ಇದು ನೋಡ್ತಾ ಇರ್ಬೋದು, ಇದು ನೀಟಾಗಿ ಹೂವಾಗಿದೆ. ಜೇನು ನೋಡಿ ಇಲ್ಲಿ ಫುಲ್ ಕವರ್ ಆಗ್ಬಿಟ್ಟಿದೆ ತೋಟದಲ್ಲೆಲ್ಲ, ಫುಲ್ ಜೇನಿದಾವೆ. ಅವು ಎಲ್ಲೆಲ್ಲಿ ಹೂವಾಗಿದಾವೆ ಅಲ್ಲಿ ಅದರ ಅವುಗಳು ಹಾರಾಡ್ತಿದಾವೆ ಜೇನು ಎಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಕಡೆನೂ ಹೂವಾಗಿದ್ದಿದ್ರೆ ಬರ್ತಾ ಇರ್ಲಿಲ್ಲ. ನಮ್ಮ ತೋಟದಲ್ಲಿ ಈಗ ಜೇನು ಹುಳಗಳು ಜಾಸ್ತಿ ಆಗಿದಾವೆ. ಯಾಕೆ ಅಂತ ಹೇಳಿದ್ರೆ ಅದರ ಗೊತ್ತಲ್ಲ, ಅದು ಅದರ ಸೇವನೆ ಅದು ಮಾಡುತ್ತೆ ಜೇನು ಶೇಖರಣೆ ಮಾಡೋದಕ್ಕೋಸ್ಕರ. ಇಷ್ಟು. ಇಲ್ಲೇನು ವಿಷಯ ನಿಮಗೆ ಹೇಳಕ್ ಬಂದೆ ಅಂತ ಹೇಳಿದ್ರೆ, ಸ್ಪ್ರಿಂಕ್ಲರ್ ಮಾಡಿದಾಗ ಕಂಪ್ಲೀಟ್ಲಿ ಇಡೀ ತೋಟ ಫುಲ್ಲು ನೀಟಾಗಿ ಕವರ್ ಮಾಡಿದ್ರೆ ನೀಟಾಗಿ ಒಂದೇ ಸರಿ ಇದಾಗತ್ತೆ. ಬಟ್ ಬೋರ್ ನೀರು ಕೂಡ ಇವಾಗೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಬಿಟ್ಟು ಬಿಟ್ಟು ನೀರು ಬರುವಂಥದ್ದು. ಯಾಕೆಂತ ಹೇಳಿದ್ರೆ ಸುತ್ತಮುತ್ತ ತುಂಬ ಬೋರ್ವೆಲ್ಗಳಿರುತ್ತೆ. ಸೊ ಹಾಗಾಗಿ ಅಂತೂ ಇಂತೂ ಕಷ್ಟಪಟ್ಟು ನೋಡಿ ಈ ಥರ ಇದು ಮಾಡಿದ್ದೀವಿ. ಆ್ಯಂಡ್ ಮೆಣಸು ಬೀಳ್ಗೂ ಕೂಡ, ಮೆಣಸು ಕುಯ್ದಿದ್ವಲ್ಲ ನಿಮಗೆ ತೋರಿಸಿದ್ದೆ ಮುಂಚೆ, ಮೆಣಸು ಬೀಳ್ಗೂ ಕೂಡ ಸ್ವಲ್ಪ ಅವು ಸುಧಾರಿಸ್ಕೊಳ್ತಿದ್ದಾವೆ. ಮೆಣಸು ಕುಯ್ದಾದ್ಮೇಲೆ ಸ್ವಲ್ಪ ಮೆಣಸು ಬೀಳ್ಗಳು ಸುಧಾರಿಸ್ಕೋಬೇಕು ಅಂತ ಹೇಳಿ ನೀರು ಹೊಡೆದ್ವಿ. ಜೊತೆಗೆ ಇದು ಕೂಡ ಆಗಿದೆ. ಇದು ಹೂವು ಮರ್ತು ಅಂತೇಳಿದ್ರೆ ಹೂವೆಲ್ಲ ಅದರ ಇದನ್ನೆಲ್ಲ ಸ್ಟ್ರೆಂತ್ ಎಲ್ಲ ಕಳೆದು ಬಿದೋಗುವಂಥ ಸಮಯಕ್ಕೆ ಕರೆಕ್ಟ್ ಮಳೆ ಬರಬೇಕು. ಇಲ್ಲ ಅಂದರೆ ಬ್ಯಾಕಿಂಗ್ ಮತ್ತು ನೀರನ್ನು ಕೊಡಬೇಕು. ಇಲ್ಲ ಅಂತೇಳಿದ್ರೆ ಇದು ಹೂವು ಸರಿಯಾಗಿ ಸೆಟ್ ಆಗೋದಿಲ್ಲ, ಕಾಫಿ ಸರಿಯಾಗಿ ಸೆಟ್ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಕರೆಕ್ಟ್ ಟೈಮ್ಗೆ ಮಳೆ ಬರಲೇಬೇಕು, ಇಲ್ಲ ಅಂತೇಳಿದ್ರೆ ಸಮಸ್ಯೆ ಆಗುತ್ತೆ. ಎಸ್, ಹಾಂ ಹಾಂ ಇರಲಿ, ಬನ್ನಿ. ನೆಕ್ಸ್ಟ್ ಅಂದರೆ ಇಲ್ಲಿ ನೋಡಿದ್ರಲ್ಲ, ಅದು ನಾನು ಹೇಳ್ದಾಗೆ ನೋಡಿ, ಇಲ್ಲಿ ಈ ಕಡೆ ಇದೊಂದು ಪಟ್ಟೆ ಕೆಳಗಡೆದು. ಸೊ ಇದು ನೀರು, ಇದಕ್ಕೆ ಇನ್ನೊಂದು ಇನ್ನೂ 2 ಡೇಸ್ ಬೇಕು ಇದಕ್ಕೆ ಹೂವಾಗೋದಕ್ಕೆ. ಈ ಪಟ್ಟೆನಲ್ಲಿ ಹೂವಾಗಿದೆ ಆಲ್ರೆಡಿ. ಸೊ ಅದೇ ನಾವು ಸ್ಪ್ರಿಂಕ್ಲರ್ ಮಾಡುವಾಗ ಏನೋ ವೇರಿಯೇಷನ್ ಬಂದರೆ ಸೊ ಈ ಥರ ಆಗುತ್ತೆ. ಸೊ ಅದು ಸೆಟ್ ಕಂಪ್ಲೀಟ್ಲಿ 100% ಆಗಿದೆ ಅಂತ ಇದನ್ನು ಹೇಳೋಕ್ಕಾಗಲ್ಲ, ಒಂದು 80, 17, 80% ಆಗಿರುತ್ತೆ. ಸೊ ಮತ್ತೆ ಬ್ಯಾಕಿಂಗ್ ವಾಟರ್ ಕೊಟ್ಟರೆ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ನಾವು ಬ್ಯಾಕಿಂಗ್ ವಾಟರ್ ಏನಾದರೂ ಸ್ಪ್ರಿಂಕ್ಲರ್ ಕೊಡಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಅದು ಸ್ವಲ್ಪ ಕಷ್ಟ, ಅದು ಸೆಟ್ ಆಗೋದಿಲ್ಲ. ಸೊ ಹಾಗಾಗಿ ನೋಡಿ ಆಗಿದೆ. ಆ್ಯಂಡ್ ಮೆಣಸು ಬೀಳು ಕೂಡ ನೋಡಿ, ಎಲ್ಲ ನೀರು ಬೀಳ್ತಲ್ಲ ಅಲ್ಲಿಂದ ಎಲ್ಲ ನೋಡಿ, ಇವೆಲ್ಲ ಫ್ರೀ ಆಗ್ತಿದ್ದಾವೆ. ಸ್ವಲ್ಪ ಸ್ವಲ್ಪ ಫ್ರೀ ಹಾಕ್ಕೊಂಡು ಇದಾಗುತ್ತೆ. ಸೊ ಇದಕ್ಕೆ ಮತ್ತೆ ಬ್ಯಾಕ್ ಈಗ ಮಳೆ ಬರ್ಬೇಕು, ಇನ್ನೊಂದು 15 ಡೇಸ್ ಒಳಗಡೆ ಮಳೆ ಬಿದ್ದರೆ ಮಾತ್ರ ಇದೆಲ್ಲ ಒಂದು ಹಂತಕ್ಕೆ ಎಲ್ಲ ಸೆಟ್ ಆಗುತ್ತೆ. ಮೆಣಸು ಬೀಳಾಗಲಿ ಅಥವಾ ಕಾಫಿ ಆಗಲಿ. ಇಲ್ಲ ಅಂತ ಹೇಳಿದ್ರೆ ಬೋರ್ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ನೋಡಿ, ಈ ಕಾಫಿ ಏನಿದೆ ಅಲ್ವಾ, ಇದು ಇನ್ನು ಮಳೆ ಏನಾದ್ರು ಲೇಟ್ ಆದರೆ ಬೋರ್ಲು ಬರೋದು ಅಂತೇಳಿ ಹೇಳ್ತೀವಲ್ವ. ಸೊ ಹಾಗಾಗಿ ಬೋರ್ಲು ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮಳೆ ಬೇಕು. ಸೊ ಇಷ್ಟು ಬ್ಲಾಸಮ್ ಆಗಿರೋಂಥದ್ದು coffee. Yes, thank you. Video ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching.